ಇದು ಮಾಡಲಿ. ನನ್ನ ಹೋರಾಟ ಜನ ತಿಳ್ಕೊಂಡಿದ್ದಾರೆ. ಆದ್ದರಿಂದ ನಾನು ಈಗ ರಾಯಚೂರಲ್ಲಿ ಇದು ಇದರೊಳಗೆ ದೇವದುರ್ಗದಲ್ಲಿ 2 ಸ್ಟ್ಯಾಚ್ಯೂ ಮಾಡಿದ್ದಾರೆ, ಬಾಗಲಕೋಟೆಯಲ್ಲಿ ಒಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ.
ಸಿಂದಗಿ.
ಆದ್ದರಿಂದ ಆ ಭಾಗದಲ್ಲಿ ನಾನೇನು ಸಣ್ಣ ಕೆಲಸ ಮಾಡಿದ್ದೇನೆ, ಏನೋ ಒಂದು ಸಹಾಯ ಜ್ಞಾಪಕ ಮಾಡ್ಬೋದು. ನಾನು ಅದರ ಬಗ್ಗೆ, ನೀರಾವರಿ ಬಗ್ಗೆ ನಾನು ಲಘುವಾಗಿ ಮಾತಾಡಲ್ಲ. ಒಂದು, ಸಿದ್ದರಾಮಯ್ಯನವರು ಒಂದು ಬಿಕ್ಕಟ್ಟು ಬಂದಾಗ ಅವ್ರು ನಮ್ಮ ಮನೆಗೆ ಬಂದರು. ರಾಜಕೀಯ ಭಿನ್ನಾಭಿಪ್ರಾಯ ಸಾವಿರ ಇರಲಿ, ಬಂದರು. ಮೋಹನ್ ಕಾತ್ರಿಕೆ ಬಂದರು, ಡಾಕ್ಟರ್ ಮಹಾದೇವಪ್ಪ ಬಂದರು. ನಾನು ಈ ಗಾಂಧಿ ಸ್ಟ್ಯಾಚ್ಯೂ ಹತ್ರ ಧರಣಕ್ಕೆ ಹೋದೆ. ಇದೇ ಮೋದಿಯವರು ಅನಂತ್ ಕುಮಾರ್ನ ಕಳಿಸ್ಕೊಟ್ರು. ನಾವು ಮಾಡಿಫೈಡ್ ಅಫಿಡವಿಟ್ ಹಾಕ್ತೀವಿ, ಕರ್ನಾಟಕಕ್ಕೆ ಆಗೋ ಕಷ್ಟನ ನಿಭಾಯಿಸ್ತೇವೆ ಅಂತ. ಹಾಗೇ ಮಾಡಿದರು. ಆದ್ದರಿಂದ ಸಿದ್ದರಾಮಯ್ಯವರು ಬಂದ ನನಗೂ ಅವ್ರಿಗೂ ವ್ಯತ್ಯಾಸ ಇರ್ಬೋದು. ನಮ್ಮ ಮನೆಗೆ ಬಂದು ಕರೆದಾಗ ನಾನು ಇದ್ರ ಬಗ್ಗೆ ಚಕಾರ ಶಬ್ದ ಯಾವುದು ತಕರಾರು ಮಾಡಲ್ಲ ಹೋದೆ. ನನ್ನ ಕೈಲಾದ ಸಹಕಾರ ಕೊಟ್ಟಿದ್ದೆ ನಾನು. ಮೊನ್ನೆ ಇವರು ದೆಹಲಿ ಒಳಗೆ ಸಭೆ ಕರೆದಿದ್ದರು. ಅದು ಅವ್ರ ಪಕ್ಷದ ಯಾವ ಕಾರಣಕ್ಕೆ ಮುಂದೂಡಿದ್ರೋ ಗೊತ್ತಿಲ್ಲ ನನಗೆ. ಆ ಸಭೆ ಮುಂದೂಡಿದರು. ಅದರಿಂದ ಮತ್ತೆ ಇನ್ನೊಂದು ಸಭೆ ಕರೆದು ಆ ಸಭೆಯಲ್ಲಿ ನನ್ನ ಅನಿವಾರ್ಯ ನೀವು ಬರಬೇಕು ಅಂತ ಹೇಳಿದರೆ ನಾನು ಅದರ ಬಗ್ಗೆ ಸಹಕರಿಸ್ತೀನಿ ಅಷ್ಟೆ, ಅದಕ್ಕಿಂತ ಹೆಚ್ಚು ಹೇಳಲ್ಲ.
ಸರ್, ಕುಮಾರಸ್ವಾಮಿ ಅವರು ನಿನ್ನೆ ಮತ್ತೆ 2006ರ ರೀತಿಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಯ ಸರ್ಕಾರ ತರಬೇಕು ಮತ್ತೆ ಮುಂದೆ ಅಂತ ಹೇಳಿದ್ದಾರೆ.
ಮತ್ತೆ ಅದನ್ನು ಹೇಳಿದರೆ ಅಲ್ಲಿ ಇಷ್ಟು ಕ್ಲಿಯರಾಗಿ ಹೇಳಿದರೆ, ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ಗೆ ನಮ್ಮದು ಹೊಂದಾಣಿಕೆ ಅಂತ ಹೇಳಿದ್ದೀನಿ. ಲೋಕಲ್ ಬಾಡೀಸು ನಾವು ನಾವು ಹೋರಾಟ ಮಾಡ್ಕೋತೀವಿ ಅಂತ ಹೇಳಿದ್ವಿ. Why do unnecessarily waste your time?
ಆಮೇಲೆ ಕೊನೆಯದಾಗಿ ಸಿದ್ದರಾಮಯ್ಯರು 25, ನಾನು 24, 23ಕ್ಕೆ ಹಾಸನದ ಸಭೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಹೌದು, ಆ ಸಭೆನ ನಾವು ನಮ್ಮ ಶಕ್ತಿ ಎಷ್ಟಿದೆಯೋ ಗೊತ್ತಿಲ್ಲ ನನಗೆ. ನಮ್ಮ ಜಿಲ್ಲೆಯ ಜನ ಅಥವಾ ನಮ್ಮ ಸ್ನೇಹಿತರುಗಳು ಎಷ್ಟು ಮಟ್ಟಿಗೆ ಸಹಕರಿಸ್ತಾರೆ ಅನ್ನೋದ್ರ ಬಗ್ಗೆ ಸಭೆ ಆದಮೇಲೆ ಹೇಳ್ತೀನಿ. ಅವತ್ತು 1 ಲಕ್ಷ ಜನ ಸೇರಿದ್ರು ಅಂತ ಅವ್ರು ಹೇಳ್ತಾರೆ. ಇನ್ನೊಂದು ಸಭೆ ಮಾಡಿದ್ದು ಇವತ್ತು 60,000 ಜನ ನಮ್ಮ ಬೈರೇಗೌಡರ ಮಗ ಕೃಷ್ಣ ಬೈರೇಗೌಡರು ಮಾಡಿದಾಗ, ರಾಜಣ್ಣ ಇದ್ದಾಗ ಒಂದು ಸಭೆ ಮಾಡಿದ್ರು, ಕೃಷ್ಣ ಬೈರೇಗೌಡರು ಒಂದು ಸಭೆ ಮಾಡಿದ್ದಾರೆ. ಈಗ ಮೊದಲನೇ ಸಭೆ ನಾವಲ್ಲಿ ಮಾಡ್ತಾಯಿದ್ವಿ. ಇಲ್ಲಿ 18ನೇ ತಾರೀಕು ನಮ್ಮ ರಮೇಶ್ ಬಾಬು ಅವರ
ರಮೇಶ್ ಗೌಡ.
ರಮೇಶ್ ಗೌಡನ ಅವರ ನೇತೃತ್ವದಲ್ಲಿ ಸಭೆ ಮಾಡ್ತೀವಿ. ಎಷ್ಟು ಜನ ಸೇರಿಸ್ತಾರೆ ನೋಡೋಣ. ಇಲ್ಲ ಶರವಣ ಅಂತಲೂ ಹಣಕಾಸಿನ ಶಕ್ತಿ ಕೊಡ್ಬೋದು, ಜನ ಸೇರಿಸ್ತಾರೆ ಏನು ಮಾಡ್ತಾರೆ ಗೊತ್ತಿಲ್ಲ ನನಗೆ. ಅದರಿಂದ 18ನೇ ತಾರೀಕು ಇಲ್ಲೊಂದು ಸಭೆ ಮಾಡ್ತೀವಿ.
ಬೆಂಗಳೂರಲ್ಲಿ.
ಸರ್, ನರೇಗಾದಲ್ಲಿ ಗಾಂಧೀಜಿಯವರ ಹೆಸರಿನ
18ನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಕಾರ್ಯಕರ್ತರ ಸಭೆ ಮಾಡ್ತೇವೆ, ಸ್ವಲ್ಪ ದೊಡ್ಡ ಪ್ರಮಾಣದಲ್ಲೇ ಮಾಡ್ತೇವೆ.
ಇವ್ರು ನರೇಗಾದೇನೋ
ಸರ್, ಆ ಸಭೆ ಮಾಡಿ.
ನರೇಗಾದ್ದು ಮೊನ್ನೆ ನಾನು ಕ್ಲಿಯರ್ ಕಟ್ ಹೇಳಿದ್ದೇನೆ, ಅದ್ರ ಬಗ್ಗೆ ಮತ್ತೆ ಮರು ಪ್ರಸ್ತಾಪ ಬೇಡ. ಕ್ಲಿಯರ್ ಕಟ್ ಹೇಳಿದ್ದೇನೆ, ಯಾವ ಭಯ ಇಲ್ಲ ನನಗೆ. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಅಲ್ಲಿಂದ ತದನಂತರ ಮಹಾತ್ಮ ಗಾಂಧಿಯ ಫೋಟೋನ ಯಾವ ಚುನಾವಣೆಯಲ್ಲಿ ಅವರು ಹಾಕೊಂಡು ಎಲೆಕ್ಷನ್ ಕ್ಯಾಂಪೇನ್ ಮಾಡಿದ್ದಾರೆ ಅಂತ ಹೇಳಿ ಯಾವುದಾದ್ರೂ ಹಳೆ ಪೋಸ್ಟ್ಗಳಿದ್ದರೆ ತಂದು ತೋರಿಸಿದರೆ ನೀವು, ನಾನು ನನ್ನ ಮಾತು ವಾಪಸ್ ತಗೋತೀನಿ.
ಈಗ ಮಹಾರಾಷ್ಟ್ರ ತರನೇ ಕೇರಳದಲ್ಲಿ ದೊಡ್ಡ ಮಟ್ಟದ ನಿಮ್ಮ ಸಂಘಟನೆ ಇದೆ. ಈ ಬಾರಿ ಚುನಾವಣೆಯಲ್ಲಿ ಯಾವ ಜೊತೆ ಇರ್ತೀರಿ ಸರ್ ಕೇರಳದಲ್ಲಿ?
LDF ಜೊತೆಗೆ ಇರ್ತೀರಾ ಸರ್?
ಕೇರಳದಲ್ಲಿ ದೊಡ್ಡ ಶಕ್ತಿ ಇದೆ ನಿಮಗೆ, ಮಂತ್ರಿಗಳಾಗಿದ್ದೀರಿ ಅಲ್ಲಿ. ಸೊ ಕೇರಳದಲ್ಲಿ ಹೇಗೆ ನಿಮ್ಮ ಸ್ಟ್ಯಾಂಡ್ ಅಂತ ಸರ್ ಈಗ?
ಏನು ಹೇಳ್ತಾರೆ
ಕೇಂದ್ರದಲ್ಲಿ ನಮ್ಮ ಸ್ಟ್ಯಾಂಡ್ ಏನು, ಕೇರಳದಲ್ಲಿ ನಮ್ಮ ಸ್ಟ್ಯಾಂಡ್ ಏನು, LDF ಜೊತೆಲ ಇಂಡಿವಿಜುವಲ್?
ಕೇರಳದಲ್ಲಿ ನಮ್ದು
ಅವರೇ, ಕೇರಳದಲ್ಲಿ ನಮ್ಮ ಪಕ್ಷ ಏನಿತ್ತು, ನಮ್ಮ ಪಕ್ಷದವರೇ ಮಂತ್ರಿ ಇದ್ದರು.
ಕೃಷ್ಣ.
ಅವರು ಯಾವಾಗ ನಾವು NDA ಜೊತೆ ಸೇರಿದ್ವಿ, ಅವರು ಬಂದರು, ನಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡಿದರು. ಸರ್, ನಮಗೊಂದು ಲೆಟ್ರ್ ಕೊಡಿ ಸರ್, ನೀವು NDA ಜೊತೆ ಸೇರಿರೋದ್ರಿಂದ ನಮ್ಮ ಪಕ್ಷ ನಾವು ಇಂಡಿವಿಜುವಲ್ ಆಗಿ ನಾವು ಎಡಪಂಥೀಯ ಪಕ್ಷದ ಜೊತೆ ಸೇರಿ ಹೋರಾಟ ಮಾಡಲಿಕ್ಕೆ ನಿಮ್ಮದೇನು ನಮ್ಮ ತಕರಾರಿಲ್ಲ ಅಂತೇಳಿ ಒಂದು ಲೆಟ್ರ್ ಕೊಡಿ ಅಂತ ಕೇಳಿದರು. ನಾನು ಆ ಲೆಟ್ರನ್ನ ಅವರಿಗೆ ಕೊಟ್ಟಿದ್ದೇನೆ. ಅವರು ಎಡಪಂಥೀಯ ಪಕ್ಷದವ್ರ ಜೊತೆ ಸೇರಿನೇ ಹೋರಾಟ ಮಾಡ್ತಾರೆ. ಇನ್ನೊಂದು ವಿಷಯ ಪ್ಲೀಸ್, ನಾವು ಮುಗುದಿಲ್ಲ ಸರ್, ಸ್ವಲ್ಪ ಒಂದು ನಿಮಿಷ ಸಮಾಧಾನವಾಗಿದ್ದರೆ.
ಮೊನ್ನೆ ಕೇರಳದಲ್ಲಿ ಲೋಕಲ್ ಬಾಡಿ ಎಲೆಕ್ಷನಲ್ಲಿ 50 ಸೀಟ್ ಗೆದ್ದಿದ್ದಾರೆ JDS ಸಿಂಬಲಲ್ಲೇ.
ಈಗ ಎಷ್ಟು?
50 ಸೀಟು ಲೋಕಲ್ ಬಾಡಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಸೇರಿ 50 ಸೀಟ್ ಗೆದ್ದಿದ್ದಾರೆ.
ದಯಮಾಡಿ ಆ ಇಶ್ಯೂ ಬೇಡ. ಈಗ 25ನೇ ತಾರೀಕು ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಅಹಿಂದ ಮಾಡ್ತಾ ಇದ್ದಾರೆ. ಅವರ ಪಾರ್ಟಿ ಅಧ್ಯಕ್ಷರು ಅದರ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಎರಡೂ ನೋಡಿದೆ. ನಾವು 23ನೇ ತಾರೀಕು ಹಾಸನದಲ್ಲಿ ಮಾಡ್ತೀವಿ. ಅಹಿಂದ ಅದು ವ್ಯಾಖ್ಯಾನ ನನಗೆ ಸ್ವಲ್ಪ ತಡವರಿಸ್ತೀನಿ, ಎಕ್ಸ್ಪ್ಲೈನ್ ಮಾಡೋದು ಕಷ್ಟ. ಈ ದೇಶದಲ್ಲಿ ಹೆಣ್ಣುಮಕ್ಕಳಿಗೆ ರಿಸರ್ವೇಷನ್ ಕೊಟ್ಟವರು ಯಾರು? ಇಡೀ ಇಂಡಿಯಾದಲ್ಲಿ ಲೋಕಲ್ ಬಾಡೀಸ್ಗೆ, ಕಾರ್ಪೊರೇಷನ್ಗೆ, ನಗರ ಪಾಲಿಕೆಗೆ, ನಗರಸಭೆ ಯಾರು? ಇಡೀ ಇಂಡಿಯಾದಲ್ಲಿ ಯಾವುದೇ ಪಕ್ಷ ಕೊಡಲಿಲ್ಲ. ಮುಸ್ಲಿಮರಿಗೆ ರಿಸರ್ವೇಷನ್ ಕೊಟ್ಟರು ಯಾರು?
6 ರೆಸಿಡೆನ್ಷಿಯಲ್ ಸ್ಕೂಲ್ ಕೊಟ್ಟೆ ನಾನು. ಏನದು? ನಾನು ಬಿಟ್ಟು ಹೋದ್ಮೇಲೆ ಸಿದ್ದರಾಮಯ್ಯನವರು deputy CM finance excise, J H Patel ಮುಖ್ಯಮಂತ್ರಿ, ಆಮೇಲೆ Krishna. What happened to those residential school? Nayak ಸಮಾಜದವರಿಗೆ reservation ತಗೊಂಡು ಬಂದಿದ್ದು ಯಾರು? ಸಿದ್ದರಾಮಯ್ಯನವ್ರನ್ನ ಗುರುತಿಸಿದ್ದು ನಾನು ಅಂತ ಹೇಳಲ್ಲ, ಅವರೇ ಹೇಳ್ಕೊಳ್ಳಿ, ಅವರಿಗೆ ಬಿಡ್ತೀವಿ. ನನ್ನ ಬಗ್ಗೆ ಅವರೆಷ್ಟು ಬೇಕಾದ್ರೂ ಕಠಿಣವಾಗಿ ಮಾತಾಡಲಿ. ಅವ್ರ ಮೊದಲನೇ ಮಗ ತೀರೋದಾಗ ಅವ್ರ ಮನೆಗೆ ಹೋದೆ ನಾನು. ನಿನ್ನ ಎರಡನೇ ಮಗ ಡಾಕ್ಟರ್ ಆಗಿದ್ದಾನೆ, ರಾಜಕೀಯ ತೊಗೊಂಬಂದು. ಅವರೊಂದು ಪ್ರಶ್ನೆ ಕೇಳಿದರು, ಈ ವಯಸ್ಸಿನಲ್ಲಿ ನೀವು ಎಷ್ಟು ದುಡಿತೀರಿ ಸರ್? ಏನು ಮಾಡಲಪ್ಪ, ನಿಮ್ಮಂಥರೆಲ್ಲ ಹೊರಗೋದ್ಮೇಲೆ ಈ ಪಕ್ಷ ಉಳಿಸ್ಬೇಕಲ್ಲ, ಅದಕ್ಕೆ ದುಡಿತೀನಪ್ಪ ಅಂತ ಹೇಳಿದ್ರು. ಈ ಅಹಿಂದ ಯಾರು ಯಾವ ಲೇಬಲ್ ಇಟ್ಕೊಂಡು ಮಾಡ್ತೀರಿ? ಹೌದು, ನೀವು ಅವ್ರ ಬಗ್ಗೆ ತುಂಬ ಅಭಿಮಾನ ಇದೆ. ಈಗ ಒಳ ಮೀಸಲಾತಿ ಇದೆಯಲ್ಲ, ಯಾವ್ಯಾವ ಸಮಾಜಕ್ಕೆ ಎಷ್ಟೆಷ್ಟು ಹೋಗಿದೆ ಅಂತ ಹೇಳಿ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸನ್ನು ಇಡ್ತೀರ ನೀವು? 16 ಬಡ್ಜೆಟ್ ಇಟ್ಟಿದ್ದೀರಿ ನೀವು, ಇಡ್ತೀರ ನೀವು? ಚರ್ಚೆ ಮಾಡೋಣ. ನೀವು ಬಾಗಲಕೋಟೆಯಲ್ಲಿ ನಿಂತ್ರಿ, ಕೋಲಾರದಲ್ಲಿ ನಿಲ್ಬೇಕು, ಬಾಗಲಕೋಟೆಯಲ್ಲಿ ನಿಲ್ಬೇಕು, ಬಾದಾಮಿ, ಬಾದಾಮಿ, ಸಾರಿ.
ಬಾದಾಮಿ.
ತುಂಬ ತಮಗೆ ಧನ್ಯವಾದಗಳು ಸರ್. ಶೆಟ್ರಿಗೆ ತುಂಬ ಧನ್ಯವಾದ. ವಯಸ್ಸಾಯ್ತು ನೋಡಿ.
ನಿಂತರು. ಅದು ಒಂದು ವರ್ಷ ಚರ್ಚೆ. ಕೋಲಾರ, ಬಾದಾಮಿ, ಮೈಸೂರು, ಚರ್ಚೋ ಚರ್ಚೆ. ಒಬ್ಬ ಅಹಿಂದ ಲೀಡರಾಗಿ ತುಮಕೂರು ಹುಬ್ಬಳ್ಳಿನಲ್ಲಿ ಜಾಲಪ್ಪ, ಆ ಉದಯ TV ಹೆಣ್ಮಗಳು
ತೇಜಸ್ವಿ
ತೇಜಸ್ವಿ ನನ್ನನ್ನು ಹರಾಜು ಹಾಕಿದರು. ಅದೆಲ್ಲ ಆದಮೇಲೆ ಲೀಡರ್ ತಾನೆ ಒಂದು ಕ್ಷೇತ್ರ ಹುಡುಕೋದಕ್ಕೆ ನಮಗೆ ಶಕ್ತಿ ಇಲ್ಲಪ್ಪ, ನಾನು ರಾಮನಗರಕ್ಕೆ ಬಂದ್ಬಿಟ್ಟೆ. ನಾನು ಅಹಿಂದ ಲೀಡ್ರಲ್ಲ, ರಾಮನಗರ ಅಹಿಂದ ಅಲ್ಲ, ಒಕ್ಕಲಿಗರದೇ. ಹೊಳೆ ನರಸೀಪುರದ ತಿಪ್ಪಸ್ವಾಮಿ ಗೊತ್ತಿದೆ, ಲಿಂಗಾಯತರು, ಕುರುಬರು, ಒಕ್ಕಲಿಗರು ಎಲ್ಲ ಇದ್ದಾರೆ. ಬೇರೆ ಒಬ್ಬ ಕುರುಬರನ್ನು MLC ಮಾಡಿದೆ ಹೊಳೆ ನರಸೀಪುರದಲ್ಲಿ. ಅಲ್ಲಿ ಮೈಸೂರಲ್ಲಿ ಚಿಕ್ಕಮಾಧವನ MLC ಮಾಡಿದೆ. ನಾನು ತುಂಬ ಮಾತಾಡ್ಬೋದು. ನಾನು ನೀವೊಂದು ಕ್ಷೇತ್ರ ಹುಡುಕೋದಕ್ಕೆ ಎಷ್ಟು ಚರ್ಚೆ ನಡೀತು. ಒಬ್ಬ ನೀವು ಅಹಿಂದ ಲೀಡರೇ ಆಗಿದ್ದರೆ ಅರೆ ಎಲ್ಲಿ ಬೇಕಾದರೂ ಗೆಲ್ಬೋದು. ಮುಸ್ಲಿಮ್ಸು, ಹಿಂದೂಗಳು, ಅಲ್ಪಸಂಖ್ಯಾತರು, anywhere in the state you can win. Why you have selected your son to vacate and to contest? This is Ahinda. This is Ahinda. ಅದಕ್ಕೆ ಮೈಸೂರಲ್ಲಿ ಪಾಪ ಮತ್ತಿನ್ನೇನೋ ದೇವೇಗೌಡರು ಸ್ವಲ್ಪ ಏನಾದರೂ ಈಗೇನೋ ಮೂಲೆ ಕೂತ ಅಂತ ಲೆಕ್ಕ ಹಾಕಿದ್ವಿ, ಏನೇನೋ ಮಾಡ್ತಾನೆ, ಇನ್ನೇನು ಮಾಡ್ಬಿಟ್ಟಾನೋ ಅಂತ ಹೇಳಿ ಈಗ ಸ್ವಲ್ಪ ಗಟ್ಟಿ ಮಾಡ್ಕೊಳಕ್ಕೆ ಮೈಸೂರಲ್ಲಿ ಅಹಿಂದ ಮಾಡ್ತಾರೆ, ಬೇರೆ ಕಡೆ ಅಹಿಂದ ಮಾಡೋಕ್ಕೂ. ರಮೇಶ್ ಗೌಡ್ರೆ ಕಾಫಿ ಟೀ ಕುಡಿಸಿದ್ರೆ ಸಭೆ ಇವತ್ತಿ ಮುಕ್ತಾಯ ಮಾಡೋಣ, ಮತ್ತೆ ಮೀಟ್ ಮಾಡೋಣ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.